ಹೌದು.
ಇನ್ನೊಂದು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ madam on the same regards.
Okay.
ನಾನು ಮೊನ್ನೆ ಜಸ್ಟ್ ವೇಟಿಂಗ್ ಫಾರ್ ಆಟೋ ಮ್ಯಾಂಗ್ಳೂರಲ್ಲಿ, ಮಂಗಳೂರಲ್ಲಿ ಒಂದು ಆಟೋಗೆ ವೆಯ್ಟ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಆಟೋ ಬಂತು. ನಾನು ಅವ್ರನ್ನ ಕೇಳಿದೆ ಆಟೋ ಡ್ರೈವರ್ಗೆ, ಸರ್ ನನ್ನ ಹತ್ರ ಪರ್ಸಿಲ್ಲ, ಮನೇಲಿ ಮರ್ತು ಬಂದುಬಿಟ್ಟಿದ್ದೇನೆ, UPI ಇದೆಯಾ, ಗೂಗಲ್ ಪೇ ಫೋನ್ಪೇ ಮಾಡ್ಬೋದಾ ಅಂತ.
ಹ್ಮ್
ಇಲ್ಲ ಸರ್ ನಮ್ಮ ಹತ್ರ ಇಲ್ಲ ಅಂತ ಒಬ್ರು ಹೊರಟೋದ್ರು.
ಓಕೆ.
ಓಕೆ, ಇನ್ನೊಬ್ಬರು ಬಂದರು, ಇನ್ನೊಬ್ಬರು ನಿಲ್ಲಿಸ್ದೆ, ಅವರು ಅಷ್ಟೇ UPI ಇಲ್ಲ ಅಂತ ಹೊರಟೋದ್ರು.
ಹ್ಮ್ ಹ್ಮ್
ಇನ್ನೊಬ್ಬರು ಬಂದರು, UPI ಏನೋ ಇದೆ ಅಂತಂತಂದರು.
ಹ್ಮ್
ಆಮೇಲೆ ಹೋದ್ವು ಅಂದ್ಕೊಳ್ಳಿ. ಓಕೆ, ಇಲ್ಲಿ ನೋಡಿ ಬಿಸ್ನೆಸ್ ಹೇಗೆ ಕಳ್ಕೊಳ್ತಿರ್ತೀವಿ ನೋಡಿ.
ಹ್ಮ್ ಹೌದು.
ಓಕೆ, ಈಗ ದುಡ್ಡಿಗೆ ಮರ್ಯಾದೆ ಕೊಡೋರು, ದುಡ್ಡಿಗೆ thank you ಅಂತ ಹೇಳೋರು, they will be ready, ಕಸ್ಟಮರ್ಗೆ ರೆಡಿಯಾಗಿರ್ತಾರೆ. ಎನಿವೆ ಇಬ್ಬರಿಗೆ ಬಿಸ್ನೆಸ್ ಹೊರಟೋಯ್ತಾ, ಇನ್ನು ಮೂರನೇ ವ್ಯಕ್ತಿ ಬರ್ತಾರೆ. ನಾನು ಅವ್ರ ಜೊತೆ ಹೋಗ್ತೇನೆ. ಅವ್ರ ಜೊತೆ ಹೋದಾದಮೇಲೆ ಏನೊಂದು ಪೇಮೆಂಟ್ ಮಾಡಬೇಕು, ನನ್ನ ಡೆಸ್ಟಿನೇಷನ್ ಬಂತು, ಮನೆ ಬಂತು.
ಹ್ಮ್ ಹ್ಮ್
ಪೇಮೆಂಟ್ ಮಾಡಬೇಕಂತಂದರೆ I mean sir ಕೊಡಿ ಸರ್ ನಿಮ್ಮ ಸ್ಕ್ಯಾನರ್ ಅಂದರೆ ಸ್ಕ್ಯಾನರ್ ವರ್ಕ್ ಆಗ್ತಿಲ್ಲ.
ಓಕೆ.
ಓಕೆ, ಅವರೊಂದು ಚಿಕ್ಕ ಪಾಕೆಟಲ್ಲಿ ಇಟ್ಕೊಂಡಿದ್ರು, ಆ ಸ್ಕ್ಯಾನರ್ ಏನೋ ಅವತ್ತು ವರ್ಕ್ ಆಗ್ತಿದ್ದಿಲ್ಲ.
ಹ್ಮ್ ಹ್ಮ್
ನಾನು ಆಮೇಲೆ ಹೇಳ್ತಿದ್ದೆ, ಸರ್ ಇದೆಲ್ಲ ಇಟ್ಕೋಬೇಕಲ್ವಾ ಸರ್, ದುಡ್ಡು ಅನ್ನೋದು ಲಕ್ಷ್ಮಿ ಅಲ್ವಾ ಸರ್, ಸೊ ನೋಡಿ ಇಬ್ಬರು ಹಾಗೆ ಹೊರಟೋದ್ರು, ನೋಡಿ ನಿಮ್ಮ ಸ್ಕ್ಯಾನರ್ ವರ್ಕ್ ಆಗ್ತಿಲ್ಲ, I think customer ದೇವರಲ್ವಾ, ನೀವು ಹೇಗೆ ದೇವ್ರನ್ನ ರಿಸೀವ್ ಮಾಡ್ಕೊಳ್ತೀರೋ ಹಾಗೆ ದೇವರು ನಿಮಗೆ ಸ್ಪಂದಿಸ್ತಾರೆ, ನೀವು ನೋಡಿದರೆ ಇಲ್ಲ ಅದಿಲ್ಲ ಅಂತಂತ ಹೇಳ್ತಿರ್ತೀರ.
ಹ್ಮ್ ಹ್ಮ್
ಅವರಿಷ್ಟೇ ಹೇಳಿದ್ದು, ಏನು ಸರ್ ಈಗ ಹೇಳ್ತೀರಾ ನೀವು, ನೋಡಿ ಅವ್ರು ಹೇಳಿದ್ದು ಹೇಳ್ತಿದ್ದೀನಿ ಮೇಡಮ್, ಏನು ಸರ್ ಈಗ ಹೇಳ್ತಿದ್ದೀರಾ, ಈ ದುಡ್ಡು ಪಿಶಾಚಿ ಸರ್, ಇದು ಈ ದುಡ್ಡು ಬದುಕೋಗ್ಬೇಕಷ್ಟೇ, ಇದು ಯಾವನ್ಗೆ ಬೇಕು ಸರ್ ಇದು, ಏನು ಸರ್ ಲಕ್ಷ್ಮಿ ಅಂತೆಲ್ಲ ಹೇಳ್ತೀರಾ ನೀವು, ದುಡ್ಡಲ್ಲ ಸರ್ ದೇವರು ಸರ್, ಒಳ್ಳೆತನ ಸರ್, ದಾನ ಧರ್ಮ ಮಾಡೋದು ಸರ್ ದೇವರು, ಇದಲ್ಲ ಸರ್ ಇದು, ಇದ್ರ ಜೊತೆ ಹೋದರೆ, ಇದ್ರ ಹಿಂದ್ಗಡೆ ಹೋದರೆ ಅಷ್ಟೇ ಕತೆ, ಶಾಂತಿ ಸಮಾಧಾನ ಎಂಥದ್ದೂ ಬರಲ್ಲ.
ಹ್ಮ್ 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 ಹ್ಮ್
ಈ ಸ್ಟಾರ್ಟೆಡ್ ಗಿವಿಂಗ್ ಜ್ಞಾನ್ ನನಗೆ.
ಹ್ಮ್
ನಾನೇನೂ ಮಾತಾಡಲಿಲ್ಲ. I mean that's okay, I mean see is also not wrong, because ಅವ್ರನ್ನ ಬೆಳೆಸಿರುವಂಥದ್ದು ಸಮಾಜ, ಸನ್ನಿವೇಶ, ಪರಿಸ್ಥಿತಿ, ಅವ್ರ ಮನೆ ಈ ರೀತಿಯೇ ಇರುತ್ತೆ.
ಹೌದು. ಹ್ಮ್
ಅವರು ವ್ಯಕ್ತಿ ತಪ್ಪು ಅಂತ ನಾನು ಹೇಳ್ತಿಲ್ಲ, ಬಟ್ ಸಿ ಎಷ್ಟು ಗೊತ್ತಿಲ್ಲ ನೋಡಿ.
ಹ್ಮ್
ಸೊ ಪ್ರಾಬ್ಲಿ ತುಂಬ ಜನ ನೀವು ಬಡವ್ರನ್ನ, ಬಡ ಮನಸ್ಥಿತಿ ಉಳ್ಳವ್ರನ್ನ ನೀವು ನೋಡಿದ್ದೇ ಆದರೆ their mindset is like that, they not receptors of anything that is good.
ನಿಜ.
ಅವರೆಲ್ಲ ಸ್ವಲ್ಪ ಅವರ್ಟೆ ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ ಹೆಂಗೆ ದುಡ್ಡು ಬರುತ್ತೆ ನೀವು ಹೇಳಿ ಈಗ ಇಂಥವ್ರಿಗೆ, they not ready.
ಹ್ಮ್
ಅದು ಬರ್ತಿದೆ, ನಾನು ಬರ್ತೀನಿ ನಿನ್ನ ಹತ್ರ, I mean ತಗೊಳ್ಳೋ ಅಂತ ಹೇಳಿ, ನಾನೇ ರೆಡಿ ಇಲ್ಲ.
ಹ್ಮ್
So that mindset is I mean very poor mindset. So ಹಾಗಾಗಿ
ಹೋಗ್ಲಿ, ಅವ್ರಿಗೆ ಪೇಮೆಂಟ್ ಮಾಡಿದ್ರ ಸರ್?
ಇಲ್ಲ, ಕ್ಯಾಶ್ ಕೊಟ್ಟೆ ನಾನು.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.